ಮದುವೆಯಾಗುವೆನು. ಇಗೋ 5 ಬೋರೆ ಹಣ್ಣುಗಳು, ಇವುಗಳನ್ನು ಬೇಯಿಸು. ಅಲ್ಲಿಯವರೆಗೂ ನಾನು ಇಲ್ಲಿ ಕುಳಿತುಕೊಂಡು ತಪಸ್ಸು ಮಾಡುತ್ತಿರುತ್ತೇನೆ. ಧನ್ಯವಾದಗಳು.
Thank you Gopika. ಈಗ ಪುಟಾಣಿಗಳಿಗೆ ಒಂದು ಪ್ರಶ್ನೆ. ಶುಜಾವತಿ ಯಾರ ಮಗಳು? ಚಿಕ್ಕ ವಯಸ್ಸಲ್ಲಿ ನಾವು ದೊಡ್ಡವ್ರಿಗೆ ಬೈಸ್ಕೊಂಡಿರ್ತೀವಿ, ಕಪಿ ಚೇಷ್ಟೆ ಮಾಡಬೇಡ ಅಂತ. ಈಗ ಆ ಕಪಿ ಮತ್ತು ನರಿ ಬಂದು ರಾಜ ಸುಕೃತಿ ಸ್ಟೇಜ್ ಮೇಲೆ ಬರಬೇಕು.
ನನ್ನ ಹೆಸರು ರಾಜ ಸುಕೃತೀಂದ್ರ. ನಾನು ಇವತ್ತು ಕತೆ ಹೇಳುತ್ತೇನೆ. ಪ್ರಶ್ನಿಸಿ ಕೇಳುವನು. ತನ್ಲೋಕ ಜ್ಞಾನವನ್ನು ಹೆಚ್ಚಿಸಲು ಪ್ರಶ್ನೆ ಚಿಕ್ಕದಿರಲಿ ದೊಡ್ಡದಿರಲಿ ತನ್ನ ಸಂಶಯ ತಾತನನ್ನ ಪ್ರಶ್ನಿಸಿದನು. ಪಿತಾಮಹ, ಸಜ್ಜನನಿಗೆ ಬ್ರಾಹ್ಮಣನಿಗೆ ಏನಾದರೂ ಒಂದು ಕೊಡುವೆನು ಎಂದು ಮಾತು ಕೊಟ್ಟು ಆಮೇಲೆ ಲೋಭದಿಂದ ಅದನ್ನು ಅವನಿಗೆ ಕೊಡಲಿಲ್ಲ ಅಂದರೆ ಯಾವ ಗತಿ ಉಂಟಾಗುವುದು ಎಂಬ ಸಂದೇಹವನ್ನು ಧರ್ಮರಾಯನು ತನ್ನ ತಾತನ ಮುಂದೆ ಇಟ್ಟನು. ಮಾತು ತಪ್ಪಿದವನಿಗೆ ಏನ ಸ್ನೇಹದಿಂದ ತಾವು ಮಾಡಿದ ಸ್ಮಶಾನದಲ್ಲಿ ಮೃತದೇಹವನ್ನು ತಿನ್ನುತ್ತಿದ್ದ ನರಿಯನ್ನು ನೋಡಿತು. ಎಂದು ಕೇಳಿದಲ್ಲಿ ಪಡೆದೆ. ಹಸಿವಿರುವಾಗ ಇಂತಹ ಆಹಾರವನ್ನು ತಿನ್ನುತ್ತೇನೆ. ಅವರ ಅನುಮತಿ ಇಲ್ಲದೆ ತಿಂದೆನು. ಈಗ ಹೀಗೆ ಹುಟ್ಟಿದೆನು. ಆದ್ದರಿಂದ ಅಷ್ಟು ಕ್ಷಮೆಯನ್ನೇ ತೋರಬೇಕು. ಸಜ್ಜನರನ್ನು ಅವಮಾನಿಸಬಾರದು. ಮಾತು ಕೊಟ್ಟರೆ ಮೇಲೆ ಅದನ್ನು ನಡೆಸಲೇಬೇಕು. ಅವನನ್ನು ನೋಯಿಸಿದವನಿಗೆ ಎಂದು ಒಳ್ಳೆಯದಾಗಲಿ. ಅವನಿಗೆ ಕಾರಣವಾದನನ್ನು ದಯಿಸಿ ಅವನು ಪ್ರಸನ್ನನಾದರೆ ದೇಶವು
ಧನ್ಯವಾದಗಳು ಸುಖದಿಂದ. ಈಗ ಮುಂದೆ ಮಾತನಾಡಲು ದ್ಯುತಿ ಬರುತ್ತಿದ್ದ ಪುಟಾಣಿ.
ಜನರೇಟರ್ ಆನ್ ಮಾಡಿದೆ, ಪವರ್ ಹೋಗಿದೆ. ಜನರೇಟರ್ ಆನ್ ಮಾಡಿದೆ. ಒಂದು ನಿಮಿಷ. ಅಲ್ಲ, ಮಾತಾಡ್ತೀಯಾ? ಜನರೇಟರ್ ಆನ್ ಹೋಗಿದೆ, ಪವರ್ ಹೋಗಿದೆ. ಎರಡೇ ನಿಮಿಷ. ರೆಕಾರ್ಡ್ ಆಗಲಿ.
ಹಲೋ. ಹಲೋ. ಹರಿ ಓಂ, ಹರಿ ಓಂ.
ಕೇಳಿಸ್ತಾ ಇದೆಯಲ್ಲ? ಹಾ, ಆರಂಭ ಮಾಡು.
ನಮಸ್ಕಾರः. ಮಮ ನಾಮ ಧೃತಿ. ಅಹಂ ಪಿಪೀಲಿಕಾ ಕಪೋತಯೋः ಕಥಾಂ ವದಾಮಿ. एकं बृहत् वनमस्ति. वने दीर्घा नदी अस्ति. नद्याः समीपे एका लघु पिपीलिका अस्ति. एकवारं पिपीलिका अकस्मात् नद्यां पतति. मां रक्षतु, मां रक्षतु इति रोदिति. तत् पिपीलिका।
Thank you ಪುಟ್ಟ. ಈಗ ಮುಂದಿನ ಅಭ್ಯರ್ಥಿ ದೀಪ್ತಿ ಸುಧಾಕರ್, ಬದುಕಿದ ಪಾಠಗಳು.
ಕಥೆಗಳು ಕುತೂಹಲವನ್ನು ಉಂಟು ಮಾಡುತ್ತದೆ, ಹಾಗೆ ನೀತಿ ಪಾಠವನ್ನು ಕಲಿಸುತ್ತದೆ.
ಹೀಗೆ ಧರ್ಮರಾಯ ನದಿಗಳಲ್ಲಿ ಪ್ರಧಾನವಾದ ಮಂದಾಕಿನಿ ನದಿಯು ಉತ್ತರಿಸಿತು. ಜಲಾಧಿಪ, ಇದಕ್ಕೊಂದು ದೊಡ್ಡ ಕಾರಣವಿದೆ. ನಮ್ಮ ತೀರದಲ್ಲಿ ದೊಡ್ಡ ದೊಡ್ಡ ಗಿಡಗಳು ನಿಂತು, ದೊಡ್ಡ ದೊಡ್ಡ ಗಿಡಗಳು ಗಟ್ಟಿಯಾಗಿ ಬೇರೂರಿ ನಿಂತು ತಮ್ಮ ದರ್ಪ ಮತ್ತು ಅಹಂಕಾರವನ್ನು ತೋರುತ್ತವೆ. ಆದ್ದರಿಂದ ನಮ್ಮ ಪ್ರವಾಹದಿಂದ ಅವರ ಅಹಂಕಾರವನ್ನು ಮಟ್ಟ ಹಾಕುತ್ತೇವೆ. ಆದರೆ ಈ ಜೊಂಡು ಜೊಂಡು ಚಿಕ್ಕ ಗಿಡಗಳು ಎಷ್ಟು ಬೇರೂರಿ ನಿಂತರೂ ನಮ್ಮ ಪ್ರವಾಹ ಹೆಚ್ಚಾದೊಡನೆ ತಲೆಬಾಗಿ ನಮ್ರತೆಯನ್ನು ತೋರುತ್ತವೆ. ಪ್ರವಾಹದ ನಂತರ ಮತ್ತೆ ಬೇರೂರಿ ನಿಲ್ಲುತ್ತವೆ. ನಮ್ರತೆಯನ್ನು ತೋರುವ ಗಿಡಗಳು ಸುಖವಾಗಿರುವವು. ಈ ಕಥೆಯ ನೀತಿ ಪಾಠ ಏನೆಂದರೆ, ಶತ್ರುಗಳ ವೇಗವನ್ನು ಸಹಿಸಿಕೊಂಡು ವಿನಯವನ್ನು ತೋರಬೇಕು. ಹಾಗಿರದವನು ನಾಶವಾಗುವನು. ಧನ್ಯವಾದಗಳು.
Thank you Sudhanshu. ಈಗ ಮುಂದಿನ ಪುಟಾಣಿ ಸುಷಮಿ. ವಾತಾಪಿ, ಇಲ್ವಾಲ ಮತ್ತು ಅಗಸ್ತ್ಯ.
ಹಲೋ, ನಮಸ್ಕಾರ. ನನ್ನ ಹೆಸರು ಸುಷಮಿ. ನಾನು ಇವತ್ತು ವಾತಾಪಿ, ಇಲ್ವಲ ಮತ್ತು ಅಗಸ್ತ್ಯರ ಕಥೆಯನ್ನು ಹೇಳುತ್ತಿದ್ದೇನೆ. ಸಾಧನೆಗೆ ಒಲಿಯದಿರುವುದು ಯಾವುದೂ ಇಲ್ಲ, ಸಾಧಿಸುವ ಛಲವಿರಬೇಕಷ್ಟೇ. ಋಷಿಯೋರ್ವನು ತನ್ನ ತಪಸ್ಸಿದ್ಧಿಯಿಂದ ರಾಕ್ಷಸನನ್ನು ಉದರದೊಳಕ್ಕೆ ಸೆಳೆದುಕೊಂಡು ನಿಗ್ರಹಿಸಿ ಲೋಕಕ್ಕೆ ಉಪಕಾರ ಮಾಡಿದ ಕಥೆಯನ್ನು ವ್ಯಾಸರು ಹೀಗೆ ತಿಳಿಸಿದ್ದಾರೆ. ಋಷಿ ಅಗಸ್ತ್ಯ ಪತ್ನಿ ಲೋಪಾಮುದ್ರೆ. ಅವಳು ವಿದರ್ಭ ರಾಜನ ಮಗಳು. ಒಮ್ಮೆ ವಸ್ತ್ರ.